ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಶಿಕ್ಷಕರ ಸಂಖ್ಯೆ ಕಡಿಮೆಯಾಗಿ ಕ್ವಾಲಿಟಿ ಎಜುಕೇಷನ್ ಇಲ್ಲದಾಗ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕುಗ್ಗುತ್ತದೆ ಎಂದು ವಿಧಾನ ಪರಿಷತ್ ಸದಸ್ಯ ಶ್ರೀನಿವಾಸ್ ತಿಳಿಸಿದ್ದಾರೆ. ತುಮಕೂರು ಜಿಲ್ಲೆಯ ಕೆಲ ತಾಲೂಕುಗಳಲ್ಲಿ ಸರ್ಕಾರಿ ಶಾಲೆಗಳಿಗೆ ಬೀಗ ಹಾಕುತ್ತಿದ್ದಾರೆ ಎಂಬ ಮಾಧ್ಯಮದ ಪ್ರಶ್ನೆಗೆ ಉತ್ತರಿಸಿದ ಟಿಡಿ ಶ್ರೀನಿವಾಸ್ ಅವರು, ಮಕ್ಕಳನ್ನ ಇಲ್ಲೇ ಓದಿಸಿ ಎಂದು ಬಲವಂತ ಪಡಿಸಲು ಸಾಧ್ಯವಿಲ್ಲ, ಪೋಷಕರ ಆಯ್ಕೆಯಾಗಿರುತ್ತದೆ. ಶಿಕ್ಷಣ ಇಲಾಖೆ ಖಾಸಗೀಕರಣ ಆಗಿಲ್ಲ. ನಮ್ಮ ಸರ್ಕಾರ ಬಂದಾಗಿನಿಂದ ಸರ್ಕಾರಿ ಶಾಲೆಗಳಿಗೆ ನಾವು ಸೌಲಭ್ಯಗಳನ್ನು ಒದಗಿಸುತ್ತಿದ್ದೇವೆ. ಸರ್ಕಾರ ಪ್ರತಿ ವರ್ಷ 500ರಿಂದ 600 ಕೆಪಿಎಸ್ಸಿ ಶಾಲೆ ಆರಂಭಿಸಿದ್ದೇವೆ. ಸರ್ಕಾರಿ ಶಾಲೆಯನ್ನ ಮುಚ್ಚುವುದಿಲ್ಲ ಎಂದಿದ್ದಾರೆ.
ಸ್ಕೂಲ್ ಚೆನ್ನಾಗಿಲ್ಲ ಅಂತ ಹಂಗಾಗಿ ಸ್ಟ್ರೆಂತ್ ಕಮ್ಮಿ ಆಗುತ್ತೆ.
ಕೋಯಿನಕೆರೆ ಮುಚ್ಚಿದೆ, ಮೊಣಕುರ್ಕೆ ಮುಚ್ಚಿದೆ, ಕೊರಟಗೆರೆ ತಾಲೂಕಿನಲ್ಲಿ ಕುರಂಕೋಟೆ ಮುಚ್ಚಿದೆ.
ಸುಮಾರು ಮುಚ್ಚೋಗ್ತಿದ್ದಾವೆ.
ಸರ್, ಶಿಕ್ಷಕರು ಕೂಡ ಖಾಸಗಿ ಶಾಲೆಗೆ ಸೇರ್ಕೊಳ್ತಾರಲ್ಲ, ಅಡ್ಮಿಷನ್ ಅವರ ಮಕ್ಕಳನ್ನೇ ಮಾಡ್ತಿದಾರಲ್ಲ, ಶಿಕ್ಷಕರು ಕೂಡ ಖಾಸಗಿ ಶಾಲೆಗಳಿಗೆ ಅಡ್ಮಿಷನ್ ಮಾಡ್ತಿದ್ದಾರೆ ಮಕ್ಕಳನ್ನ.
ಇದ್ದಂಥ ಎಲ್ಲ ಹೈಸ್ಕೂಲು ಆ ಭಾಗದಲ್ಲಿ, ಕಬ್ಗೆರೆ ಸ್ಕೂಲ್ ಮುಚ್ಚಿದೆ. ಹಾಂ,
ಅದು ಅವ್ರ ರೈಟು, ಹೇಳಲಿಕ್ಕೆ ಬರಲ್ಲ.
ಅಲ್ಲ ಅಲ್ಲ, ಒಪ್ಕೊಂತೀವಿ, ಇಲ್ಲ ಅನ್ನಲ್ಲ.
ನಾವು ನೀವು ಇಲ್ಲೇ ಓದಿಸ್ಬೇಕು ಅಂತ ಹೇಳಲಿಕ್ಕೆ ಬರಲ್ಲ.
ಅಲ್ಲ ಸರ್, ನೀವು
ಹೇಳಕ್ ಬರಲ್ಲ, ಹಂಗಾಗಿ ಅದು ಸ್ಟ್ರೆಂತ್ ಬರ್ತಿಲ್ಲ.
ಹಂಗಾಗಿ ಸ್ಟ್ರೆಂತ್ ಬರ್ತಿಲ್ಲ.
ಮುಚ್ಚಳಿಕೆ ಬರ್ಕೊಟ್ರು ಅವ್ರೇನು ಮಾಡೋಕ್ಕಾಗದಿರೋ ಪರಿಸ್ಥಿತಿ ಇದೆ.
ಸ್ಟ್ರೆಂತ್ ಬರ್ತಿಲ್ಲ ಅನ್ನೋ ಕಾರಣ ಏನಿರುತ್ತೆ ಅಂದರೆ, ಒಂದು ಕಡೆ ಶಿಕ್ಷಕರ ಸಂಖ್ಯೆ ಕಡಿಮೆ ಇದ್ದಂಥ ಸಂದರ್ಭದಲ್ಲಿ ಕ್ವಾಲಿಟಿ ಎಜುಕೇಷನ್ ಕೊಡ್ದಿದ್ದಾಗ ಸ್ಟ್ರೆಂತ್ ಬರಲ್ಲ, ಸಹಜವಾಗಿ ಮುಚ್ಚುವಂಥ ಪ್ರಕಾರ.
ಈಗ ನೀವೇ ಹೇಳ್ದಂಗೆ ಹೊಸ ಅಪಾಯಿಂಟ್ಮೆಂಟ್ ಮಾಡೋಕ್ಕೆ ಆಗಿಲ್ಲ.
ಎಲ್ಲ ಒಂದ್ ಕಡೆ ಖಾಸಗೀಕರಣ ಆಗುತ್ತೆ ಸರ್ ಶಿಕ್ಷಣ ಇಲಾಖೆ ಖಾಸಗೀಕರಣ ಆಗುತ್ತೆ ಅಂತ ಎಲ್ಲ ಒಂದ್ ಕಡೆ.
ಶಿಕ್ಷಣ ಇಲಾಖೆ ಖಾಸಗೀಕರಣ ಆಗಲ್ಲ. ಯಾಕಂದರೆ ಸರ್ಕಾರ, ನಮ್ಮ ಸರ್ಕಾರ ಬಂದಮೇಲೆ ನಿರ್ಣಯ ಮಾಡಿದೆ, 6,000 KPS ಶಾಲೆಗಳನ್ನು ಮಾಡಬೇಕು ಪ್ರತಿ ವರ್ಷ ಕನಿಷ್ಠ 600 ಅಂತೇಳಿ, 500, 5 3 3,000 KPS ಶಾಲೆಗಳು ಈಗ ಆಲ್ರೆಡಿ ವರ್ಷ ವರ್ಷವೂ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಮುಚ್ಚುವಂಥದ್ದು ಬರೋದಿಲ್ಲ. ಅತಿ ಹೆಚ್ಚಿನ 46,000 ಕೋಟಿ ಹೆಚ್ಚಾಗಿ ನಾವು ಏನು ಆಯವ್ಯಯದಲ್ಲಿ ಶಿಕ್ಷಣಕ್ಕೆ ಹೆಚ್ಚಾಗಿ ಮೀಸಲಿಟ್ಟಿದ್ದೇವೆ. ಅದು ಆದ್ಯತೆ ಆಗಿರುತ್ತೆ. ಶಿಕ್ಷಣ ಮತ್ತು ಜೊತೆಯಲ್ಲಿ ಎರಡೂ ಹೆಲ್ತ್ ಆ್ಯಂಡ್ ಎಜುಕೇಷನ್ ಎರಡು ಆದ್ಯತೆ ಆಗಬೇಕಾಗಿ ಬರುತ್ತಲ್ಲ.
ಓಕೆ.
ಕೆಎನ್ ರಾಜಣ್ಣ ಅವರ ಕಾರ್ಯಕ್ರಮ ನನಗೆ ಗೊತ್ತಿರಲಿಲ್ಲ. 15 ದಿನದ ಮುಂಚೆ ಪಟ್ಟಣ ಪಂಚಾಯಿತಿಯಲ್ಲಿ ಸಭೆ ಕರೆದಿದ್ದರಿಂದ ನಾನು ಇಲ್ಲಿಗೆ ಬಂದಿದ್ದೇನೆ ಎಂದು ಎಸ್ಆರ್ ಶ್ರೀನಿವಾಸ್ ಗುಬ್ಬಿಯಲ್ಲಿ ತಿಳಿಸಿದ್ದಾರೆ. ಕೆಎನ್ ರಾಜಣ್ಣ ಅವರ ಕಾರ್ಯಕ್ರಮಕ್ಕೆ ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್ ಗೈರಾಗಿದ್ದು, ರಾಜಕೀಯ ವಲಯದಲ್ಲಿ ಇಬ್ಬರ ನಡುವೆ ಶೀತಲ ಸಮರ ಮುಂದುವರೆದಿದೆಯಾ ಎಂಬ ಚರ್ಚೆ ಶುರುವಾಗಿತ್ತು ಎಂದು ಗುಬ್ಬಿಯಲ್ಲಿ ಮಾತನಾಡಿದ ವಾಸಣ್ಣ, 15 ದಿನದ ಮುಂಚೆಯೇ ಪಟ್ಟಣ ಪಂಚಾಯಿತಿಯಲ್ಲಿ ಸಭೆ ಕರೆದಿದ್ದರಿಂದ ನಾನು ಅಲ್ಲಿಗೆ ಹೋಗಿದ್ದೆ. ನನಗೆ ಯಾವ ವಿರೋಧವೂ ಇಲ್ಲ, ಯಾರು ಶತ್ರುಗಳೂ ಇಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ.
ತುಮಕೂರಿಗೆ ಬಂದ್ರು ಕೂಡ ವಾಸಣ್ಣವ್ರು ಕಾಣಿಸ್ಕೊಂತಿರಲ್ಲ ಅಂತ.
ಸರ್, ನನಗೆ ಆ ಕಾರ್ಯಕ್ರಮದ ಬಗ್ಗೆ ಗೊತ್ತಿರಲಿಲ್ಲ. ನನಗೆ ಫಸ್ಟೇ ನಾನು ಹಿಂದೆ ಅವ್ರ ಕಾರ್ಯಕ್ರಮ ಇಟ್ಟಿದ್ರು, ಆವಾಗ ಗೊತ್ತಿತ್ತು. ಅದಾದಮೇಲೆ ಯಾವತ್ತು ಕಾರ್ಯಕ್ರಮ ಅಂತ ಗೊತ್ತಿಲ್ಲ. ನಾನು ಪೂರ್ವಭಾವಿಯಾಗಿ ನಾನು ತಾಲೂಕ್ ಪಂಚಾಯತಿ ನಮ್ಮದು ಮೀಟಿಂಗ್ ಕರೆದಿದ್ರು, ಪಟ್ಟಣ ಪಂಚಾಯತಿ ಮೀಟಿಂಗ್ ಕರೆದಿದ್ರು, ಅದಕ್ಕೋಸ್ಕರ ಮೀಟಿಂಗ್ ಬಂದಿದ್ದೆ ಅಷ್ಟೇ.
ಅಲ್ಲ, ಈಗ ಮುಖ್ಯಮಂತ್ರಿ ಬಂದಿರೋ ನಿಮಗೆ ಗೊತ್ತಿಲ್ದಂಗಿರುತ್ತಾ ಅಂತ.
ಅಲ್ಲ, ಈ ಕಾರ್ಯಕ್ರಮದ ಬಗ್ಗೆ ನಾನು ಪೂರ್ವಭಾವಿಯಾಗಿ ನಾನು ಫಿಕ್ಸ್ ಮಾಡಿದ್ದೀನಿ. ನಾನೇನು ಅರ್ಜೆಂಟಾಗಿ ಫಿಕ್ಸ್ ಮಾಡಿದ್ದಲ್ಲ, 15 ದಿವಸ ಮೊದಲೇ ನಮ್ಮಲ್ಲಿ ಕಾರ್ಯಕ್ರಮ ಫಿಕ್ಸ್ ಕೊಟ್ಟು ನಾವು ಕೊಟ್ಟಿರ್ತೀವಿ ಎಲ್ಲರಿಗೂ. ಅದ್ರ ಪ್ರಕಾರವಾಗಿ ಇಲ್ಲಿ ಕಾರ್ಯಕ್ರಮ ಫಿಕ್ಸ್ ಆಯಿತು, ಅದಕ್ಕೋಸ್ಕರ ನಾನು ಇಲ್ಲಿ ಮೀಟಿಂಗ್ನಲ್ಲಿದ್ದೆ.
ಅಲ್ಲ, ರಾಜಕೀಯವಾಗಿ ವಾಸಣ್ಣ ಬಂದಿಲ್ಲ, ರಂಗನಾಥ್ ಅವ್ರು ಬಂದಿಲ್ಲ, ಗೌರಿಶಂಕರ್ ಅಲ್ಲ, ಎಲ್ಲೋ ಒಂದ್ ಕಡೆ
ಎಲ್ಲ ಫಂಕ್ಷನ್ ಹೋಗಲ್ಲ.
ರಾಜಣ್ಣ ಮುನ್ಸೂರು ಮುಂದುವರಿಸ್ತಿದ್ದಾರೆ.
DCM ಏನು DK ಅವ್ರ ಜೊತೆ ಇರೋ
CM DCM ಬಂದಾಗ.
DK ಶಿನೇ ಹೋಗಿವ್ರೆ. ನಾನು ಯಾರ ಜೊತೆ ಇದ್ದೀನಿ ಅಂತ ಯಾರಿಗೆ ಹೇಳಿದ್ದೀನಿ? ನಾನು ಕಾಂಗ್ರೆಸ್ ಪರವಾಗಿದ್ದೀನಿ ಅಷ್ಟೇ. ನಾನು ಅವ್ರ ಪರವಾಗಿ ಇವ್ರ ಪರವಾಗಿ ಅಂತಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಣ್ಣವರಿಗೆ ಅವಕಾಶ ಕೊಟ್ಟಿದ್ದಾರೆ. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು ಅವ್ರು ನಮ್ಮ ಮುಖಂಡರು.
ಅಲ್ಲ, CM ಬಂದ ನೀವು ಹೋಗ್ಲಿಲ್ವಲ್ಲ ಅಂತ.
ರಾಜಣ್ಣನ ಜೊತೆ ಕೋಲ್ಡ್ ವಾರ್ ಹಂಗೆ ಮುಂದುವರಿತಾ ಇದೆ ಅಂತ.
ಇಲ್ಲ, ನಾನು ಯಾರ ಏನೂ ಇಲ್ಲ, ಯಾರ ಬಗ್ಗೆನೂ ನಮಗೆ ಅತೃಪ್ತಿನೂ ಇಲ್ಲ, ವಾರು ಇಲ್ಲ, ಏನೇನಿಲ್ಲ ಯಾರ ಬಗ್ಗೆ ನಮಗೆ.
ಶೀತಲ ಸಮರನ?
ವಾಸಣ್ಣವ್ರು ಕಾಂಗ್ರೆಸ್ ಬಿಟ್ಟು ಬಿಜೆಪಿ
ನನಗೇನು ಹುಚ್ಚು ಕಡ್ದೈತೆ.
ಅಲ್ಲ, ಮತ್ತೆ JDS ಬರ್ತಾರೆ ಅಂತ.
ಪಕ್ಷ ಬಿಟ್ಟು ಹೋಗಕ್ಕೆ ಯಾವುದೂ ಇಲ್ಲ. ಎಲ್ಲ ನೀವು ಪತ್ರಿಕೆರೆಲ್ಲ ಸೃಷ್ಟಿ ಮಾಡ್ತೀರ ಅಷ್ಟೇ. ಅದು ಬಿಟ್ಟು ಹೋದ್ರು ಇಲ್ಲಿ ಬಿಟ್ಟು ಹೋದ್ರು ಅಂತ ಹೇಳ್ಬಿಟ್ಟು ಅಷ್ಟು ಬಿಟ್ಬಿಟ್ರೆ ನಾನು ಯಾವತ್ತು ಯಾರಿಗಾನ ಹೇಳಿದ್ದೀನ ಬಿಡ್ತೀನಿ ಇದನ್ನ? ನನಗೆ ಆ ಥರ ಭಾವನೆಯೂ ಇಲ್ಲ.
DKಶಿ ಮುಖ್ಯಮಂತ್ರಿ ಆಗ್ತಾರೆ.
ಗೊತ್ತಿಲ್ಲ, ನಾನು ಶಾಸ್ತ್ರ ಹೇಳಲ್ಲ ಅಂತ ಹೇಳಿಲ್ಲ ಆಗಲೇ.
ನೀವು ಸಚಿವರ.
ಹೈಕಮಾಂಡಲ್ಲಿ ಏನೇ ಏನೇ ಹೇಳಿದಾರೋ
DK Shivakumar ಮುಖ್ಯಮಂತ್ರಿ, ವಾಸಣ್ಣವರು ಸಚಿವರಾಗ್ತಾರೆ ಅಂತ
ಎಲ್ಲ ನೀವು ಕ್ರಿಯೇಟ್ ಮಾಡ್ತಾ ಇದ್ರಿ, ಹೇಳ್ಕೊಂಡ್ ತಿರುಗಿ ಬೀದಿ ಬೀದಿಲೆಲ್ಲ.
ಅದು ಹೇಳ್ಕೊಳ್ಳೋದಲ್ಲ, ವಾಸ್ತವವಾಗಿ ಗೊತ್ತಾಗ್ತದೆ ಹೇಳ್ತಾ ಇದ್ವಿ ಅಷ್ಟೇ.
ಇಲ್ಲ, ನನಗೆ ಗೊತ್ತಿಲ್ಲ, ನಾನು ಯಾವತ್ತೂ ಆ ಥರ ಭಾವನೆ ಇಟ್ಕೊಂಡಿಲ್ಲ.
ಮುಂದಿನ 2026ರ ಜೂನ್ ಅಂತ್ಯದ ವೇಳೆಗೆ ಹೇಮಾವತಿ ನಾಲಾ ಕಾಮಗಾರಿ ಪೂರ್ಣಗೊಳಿಸುವ ಭರವಸೆಯನ್ನ ಶಾಸಕ ಸುರೇಶ್ ಬಾಬು ನೀಡಿದರು. ಗುಬ್ಬಿ ತಾಲೂಕಿನ ಸುಂಕಾಪುರ ಬಳಿಯ ಹೇಮಾವತಿ ಲಿಂಕ್ ಕೆನಾಲ್ ವೀಕ್ಷಿಸಿ ಮಾತನಾಡಿದ ಶಾಸಕ ಸುರೇಶ್ ಬಾಬು ಅವರು, ನಾಲೆಗಳಲ್ಲಿ ಹೂಳು ತೆಗೆಯುವ ಕಾರ್ಯ ಭರದಿಂದ ಸಾಗಿದ್ದು 20 ದಿನಗಳಲ್ಲಿ ನೀರು ಹರಿಸುವ ಭರವಸೆ ನೀಡಿದ್ರು. ನಾಲೆಯ ಸೇತುವೆಗಳನ್ನು ಅಧಿಕಾರಿಗಳ ಜೊತೆಗೆ ವೀಕ್ಷಿಸಿದ ಶಾಸಕರು ಸಲಹೆ ನೀಡಿದ್ರು. ಈಗಾಗಲೇ ಪೂರ್ಣಗೊಂಡ ಕಾಮಗಾರಿ ಮೂಲಕ ಇನ್ನು 20 ದಿನಗಳಲ್ಲಿ ಶೆಟ್ಟಿಗೆರೆ ಹುಳಿಯಾರು ಭಾಗಕ್ಕೆ ನೀರು ಹರಿಸುವುದು ಖಚಿತ ಎಂದು ತಿಳಿಸಿದರು.
ಇವತ್ತು ಅವ್ರಿಗೆ ಇದನ್ನು ಅವಾರ್ಡನ್ನು ಕೊಡೋದು ಮಾಡ್ತಾ ಇದ್ದೀವಿ. ಯಾವುದು ಹಣವನ್ನು ಅವರ ಅಕೌಂಟ್ಗೆ ಹಾಕುವಂಥ ಕೆಲಸ ಇವತ್ತು 4 ಗಂಟೆಗೆ 11 ಜನದ್ದು ಕೂಡ ಎಲ್ಲ ರೆಕಾರ್ಡ್ಸು ರೆಡಿ ಇದೆ, ದುಡ್ಡು ಕೂಡ ರೆಡಿ ಇದೆ, ಅದನ್ನು ಇವತ್ತು ಹಾಕ್ತೇವೆ. ಈಗ ಒಂದು ರವೀಶ್ ಅಂತ ಒಬ್ಬರು ರೈತರು ಮನೆಗೂ ಕೂಡ ಈಗ ಹೋಗ್ತಾ ಇದ್ದೀವಿ. ಅವ್ರು ಮನವಿ ಮಾಡ್ಕೊಂಡು ಏನಾದರೂ ಕೂಡ ಅವ್ರು ಬಿಟ್ಟರೆ ಬೇಗ ಕೆಲಸ ಈ ಸಲನೇ ನೀರು ಬರೋಕ್ಕೆ ವ್ಯವಸ್ಥೆ ಮಾಡ್ಬೋದು. ಅದಕ್ಕೆ ಅವ್ರಿಗೆ ಮನವಿ ಮಾಡೋಕ್ಕೆ ಈಗ ಅವ್ರ ಮನೆಗೂ ಕೂಡ ತೆರಳಿ ಅವ್ರನ್ನ ಮನವೊಲಿಸುವಂಥ ಕೆಲಸ ಕೂಡ ಮಾಡ್ತೀವಿ.
ಜಲ್ ಜೀವನ್ ಕಾಮಗಾರಿಗಳು ಅರ್ಧಂಬರ್ಧಕ್ಕೆ ನಿಂತಿರುವ ಬಗ್ಗೆ ಸಾರ್ವಜನಿಕರಿಂದ ಹಲವು ದೂರುಗಳು ಬಂದ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರಿಂದ ಮಾಹಿತಿ ಪಡೆದಿದ್ದೇನೆ ಎಂದು ಶಾಸಕ ಎಸ್ಆರ್ ಶ್ರೀನಿವಾಸ್ ಗುಬ್ಬಿಯಲ್ಲಿ ತಿಳಿಸಿದ್ದಾರೆ.
ಗುಬ್ಬಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಜಲ್ಜೀವನ್ ಕಾಮಗಾರಿ ಬಗ್ಗೆ ಮಾಹಿತಿ ಪಡೆದ ಶಾಸಕರು ಗುತ್ತಿಗೆದಾರರಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಗುತ್ತಿಗೆದಾರರು, ಹಾಸನ ಮತ್ತು ರಾಮನಗರದಲ್ಲಿ ಕಡಿಮೆ ಶೇಕಡಾವಾರು ಪರ್ಸೆಂಟೇಜ್ ಇದ್ದರೆ ತುಮಕೂರಿನಲ್ಲಿ ಮಾತ್ರ ಅತ್ಯಧಿಕ ಶೇಕಡಾವಾರು ಪರ್ಸೆಂಟೇಜ್ ಹಿಡಿಯಲಾಗುತ್ತಿದೆ. ಇದರಿಂದ ಗುತ್ತಿಗೆದಾರರಿಗೆ ಸಾಕಷ್ಟು ಸಮಸ್ಯೆ ಆಗುತ್ತಿದೆ ಎಂದು ಮನವಿ ಮಾಡಿಕೊಂಡರು. ಇನ್ನು ಮಾಧ್ಯಮದ ಜೊತೆಗೆ ಮಾತನಾಡಿದ ಶಾಸಕ ಎಸ್ಆರ್ ಶ್ರೀನಿವಾಸ್, ಪಟ್ಟಣ ಪಂಚಾಯಿತಿ ಯುಜಿಡಿ ಕಾಮಗಾರಿ ಮಾಡಲು ಈಗಾಗಲೇ ಸಿದ್ಧವಾಗಿದ್ದು, ಅಧಿಕಾರಿಗಳು ಸಹ ಇಂದು ಭೇಟಿ ನೀಡಿ ಸರ್ವೆ ಮಾಡಿ ಕೆಲಸ ಆರಂಭಿಸುತ್ತಾರೆ ಎಂದು ತಿಳಿಸಿದರು. ಹೇಮಾವತಿ ಲಿಂಕ್ ಕೆನಾಲ್ ವಿಚಾರದ ಬಗ್ಗೆ ಪ್ರತಿಕ್ರಿಯಿಸಿದ ಎಸ್ಆರ್ ಶ್ರೀನಿವಾಸ್ ಅವರು, ಮುಖ್ಯಮಂತ್ರಿಯವರು ಜುಲೈ 5ರಂದು ಸಭೆ ಕರೆದಿದ್ದಾರೆ ಎಂಬ ಮಾಹಿತಿ ನನಗಿಲ್ಲ. ನನ್ನನ್ನು ಕರೆದರೆ ಖಂಡಿತವಾಗಿ ನಮ್ಮ ಜಿಲ್ಲೆಯ ತಾಲೂಕಿನ ನೀರು ಉಳಿಸುವುದಕ್ಕೆ ನಾನು ಬದ್ಧನಾಗಿದ್ದೇನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೂ ನೇರವಾಗಿ ಹೇಳುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಇಒ ಶಿವಪ್ರಕಾಶ್, ನಟರಾಜು ಸೇರಿದಂತೆ ಗುತ್ತಿಗೆದಾರರು ಹಾಜರಿದ್ದರು.
ಇಷ್ಟಾಗಿರೋ ಯೋಜನೆಯಲ್ಲಿ ಒಬ್ಬರು ಕಮ್ಯುನಿಟಿ ಬಂದು 6 ತಿಂಗಳು ಯಾರೂ ಇಲ್ಲ. ಅದಕ್ಕೆ ಈ ಪ್ರಾಬ್ಲಮ್ ಕ್ರಿಯೇಟ್ ಆಗಿರ್ತಕ್ಕಂಥದ್ದು. ಅದಕ್ಕೆ ಈಗ ಇಟ್ಕೊಂಡಿರೋದು ಕೊಡೋಕ್ಕೆ ಸರ್ಕಾರ ಕೊಡಬೇಕು.
ಸರ್ ಇಲ್ಲ, ಪ್ಲೀಸ್, ಒಂದೇ ಒಂದು ಅಂತ ಹೇಳಿ ಒಂದು ವರ್ಷ ಒಂದೂವರೆ ವರ್ಷ ಆಗಿದೆ, ಇವತ್ತವರೆಗೂ ಕಳಿಸಿಲ್ಲ. ಕೆಲಸ ಮಾಡ್ತಿದ್ರೆ ಯಾಕೆ ಕಂಪ್ಲೀಟ್ ಮಾಡಿಲ್ಲ ಅಂತ ಕೇಳ್ತಾರಲ್ಲ, ಕೆಲಸ ಮಾಡಿರೋ ಯಾಕೆ ಕೊಡ್ತಾ ಇಲ್ಲ?
ಕೆಲಸ
ಕೆಲಸ ಮಾಡಿ ಎಕ್ಸ್ಟ್ರಾ ಮಾಡಿರ್ತಾರಲ್ಲ, ನಿಮ್ಮ ಹತ್ರ ಬರ್ತಾರೆ, ನಿಮ್ಮ ಹತ್ರ ಬಂದು 1.5 ಕಿಲೋಮೀಟರ್ 2 ಕಿಲೋಮೀಟರ್ ಪೈಪ್ ಲೈನ್ ಇದೆ, ಅದು ಆಗ ಆ ಎಸ್ಟಿಮೇಟಲ್ಲಿ ಸೇರಿರಲ್ಲ. ಈಗ ದಿಢೀರ್ದಲ್ಲಿ 45 ನಾವು FSTPನ ಜಾಸ್ತಿ ಹಾಕಿದ್ವಿ, ಅದಕ್ಕೆ ಯಾರು ನೀವು ಮಾಡೋ ಬಂದವರು ಅಂತ ಕೇಳ್ತಾರೆ. ಮಾಡಲಿಲ್ಲ ಅಂದ್ರೆ ನೀವು ಅವ್ನು ಯಾವನ ಕಾಂಟ್ರಾಕ್ಟ್ ಮೆಟ್ತಾ ನೋಡಿಲ್ಲ ಅವ್ನಿಗೆ ಯಾಕೆಲ್ಲ ಮಾಡಿಲ್ಲ ಅಂತ ನೀವು ಅಂತೀರಿ. ಈಗ ನಮ್ಮ ಪರಿಸ್ಥಿತಿ
ನಾನೇ ಅವ್ರ ಹತ್ರ ಮಾತಾಡಿದ್ದೀನಿ.
ಅಲ್ಲ, ಈಗ ಬಂದವ್ರು ಮೊನ್ನೆ ಮಾತಾಡಿದ್ದೀನಿ, ಮಾಡ್ಕೊಡ್ತೀನಿ ಅಂತ ಹೇಳೋರು.
ನಾನೇ ಮಾತಾಡಿದ್ದೀನಿ.
ಒಂದು 3 ದಿವಸದಲ್ಲಿ ಮಾಡ್ಕೊಡ್ತೀನಿ.
ಈಗ ಅವ್ರು ಬಂದಿದ್ದಾರೆ ಸರ್, ನಾನು ಮಿಷಿನ್ ತರಿಸ್ಬಿಟ್ಟು ನಾನೇ ಕ್ಲಿಯರ್ ಮಾಡಿದ್ದೀನಿ.
ಅದೇನಾಗ್ಬೇಕು ಈಗ ಕೆಲಸ?
ಏನಿಲ್ಲ, ಅರ್ಗಜಲ್ ಮಾಡ್ಕೊಟ್ರೆ ಮುಗೀತು ಅಷ್ಟೇ.
ಆಯ್ತು, ಅದೇನೈತೆ ಅವ್ನ ಕೆಲಸ ಇರಲೇ.
ಕೆಲಸ ಮುಗಿಸ್ಬಿಟ್ಟು
ಇವನು ನೀನೇ ಹೋಗ್ಬಿಟ್ಟು ಅವ್ರು ಯಾವ ಇವನು ಕರ್ಕೊಂಡು ಅವ್ರನ್ನ ಕರ್ಕೊಂಡು ಹೋಗಿ
ಆಯ್ತು ಆಯ್ತು
ನಿಮ್ದೇನಾದ್ರು ಉಳ್ಕೊಂಡಿದ್ರೆ ಕೆಲಸ ಕಂಪ್ಲೀಟ್ ಮಾಡಿಸ್ಬಿಟ್ಟು ಅರ್ಗಜಲ್ ಮಾಡಿಸ್ಕೊಡೋದು.
ಆಯ್ತು, ಓಕೆ ಮಾಡ್ಕೊಡು ಸರ್. ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಿಬಿಟ್ಟು ನಾನು ಏನಿದೆ ಬ್ಯಾಲೆನ್ಸ್ ಮಾಡಿಕೊಡು.
ಹ್ಯಾಂಡ್ ಓವರ್ ಮಾಡಿಸ್ಕೊಡು.
ಪರ್ಸೆಂಟ್ ಹಿಡ್ದಿರ್ತಾರೆ, FST ಹಿಡ್ದವ್ರೆ, EMT ದುಡ್ಡು ಹಿಡ್ದವ್ರೆ. EMT ದುಡ್ಡು FST ದುಡ್ಡು ಕಂಪ್ಲೀಟ್ ಆಗಿ 1 ವರ್ಷ 1.5 ವರ್ಷ 2 ವರ್ಷ ಆದ್ರೂ ನಮ್ಗೆ ಇದುವರೆಗೂ ಬಿಡುಗಡೆ ಮಾಡಿಕೊಟ್ಟಿಲ್ಲ. ಹಾಸನಲ್ಲಿಲ್ಲ, ಬೇಲೂರಲ್ಲಿಲ್ಲ, ಇದರಲ್ಲಿಲ್ಲ, ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಮಾತ್ರ 10% ಹಿಡಿತಾರೆ.
CC amount ಅಣ್ಣ, ಈಗ ಏನಾಗಿದೆ ಅಂದರೆ ಎಲ್ಲ ಬೇರೆ ಡಿಸ್ಟಿಕ್ಕಲ್ಲೆಲ್ಲ ಹಿಡಿದಿದ್ರಣ್ಣ, ನಮ್ಮ ಡಿಸ್ಟಿಕ್ಕಲ್ಲಿ ಸ್ಟಾರ್ಟಿಂಗ್ ಏನು ವಾಲ್ವ್ ಚೇಂಬರ್ ಫಿನಿಶ್ ಮಾಡಿಲ್ಲ, ಮೊನ್ನೆ ವಿಸಿಟ್ ಮಾಡಿದ್ವಿ ಸರ್.
ಹಾಂ,
ಮಾಡಿ ಬೋರ್ವೆಲ್ಲಿ ಕನೆಕ್ಷನ್ ಕೊಟ್ಟರೆ ಮುಗೀತೆ ಸರ್.
ಮುಗಿಸು ಅಂತಾರಲ್ಲ ಬೇಗ, ಅವ್ಯಾಕೆ ಇಟ್ಕೊಂಡಿದ್ದೀರಾ?
ಆಯ್ತು ಸತೀಶ್
TC ಸಮಸ್ಯೆ ಅಂದ್ರೆ ಕಾಣೋದಿಲ್ಲ.
TC approval ಆಗಿದೆ ಸರ್, TC ಮಾಡಿಸ್ಕೊಡ್ತೀನಿ. ಅದು
ಮಾಡಿಸು, ಬೇಗ ಬೇಗ ಮಾಡ್ಕೊಡ್ರಿ ಅವು.
ಅದು ರಾಕೇಶ್ ಬಂದಿದೆ ಸರ್, ಅದು ಅಪ್ರೂವಲ್ ಆಗಿ ಬಂದಿದೆ.
CS ಕೂಡ ಬರುತ್ತೆ ನೋಡು.
ಏನು ಹೇಳ್ತಕ್ಕಂಥ ರೀತಿಲಿ ಏನು ಸಮಸ್ಯೆ ಆಗಿಲ್ಲ. ಕೆಲವು ಈಗ ನೀವು ಇದ್ರಿ, ನಾನು ಎಲ್ಲ ಕಡೆ ರಿವ್ಯೂ ಮಾಡಿದೆ. ಎಲ್ಲ ಪಂಚಾಯತಿಲೂ ಆಲ್ಮೋಸ್ಟು 60-70% ಈಗ ನೀರು ಕೊಡ್ತಾ ಇದ್ದೀವಿ. ಸ್ವಲ್ಪ ಅಲ್ಪ ಸ್ವಲ್ಪ 30-40% ವ್ಯತ್ಯಾಸಗಳಾಗಿವೆ. ಅಂದರೆ ಅದು ನಾವು ವಿದ್ಯುತ್ ಶಕ್ತಿ ಸಂಪರ್ಕ ಕಲ್ಪಿಸ್ಕೊಡೋದ್ರಲ್ಲಿ ಲೋಪ ಆಗಿರ್ತಕ್ಕಂಥದ್ದು, ಕೆಲವು ಕಡೆ ಓವರ್ ಹೆಡ್ ಟ್ಯಾಂಕ್ಗೆ ಜಾಗ ಕೊಡ್ದಲೇ ಇರ್ತಕ್ಕಂಥದ್ದು, ಇವೆಲ್ಲ ಸಣ್ಣ ಪುಟ್ಟ ಸಮಸ್ಯೆ. ನಾವು ಹಿಂದೆ ಈ ಥರ ಮೀಟಿಂಗ್ ಮಾಡಿ ಕ್ರಮ ಕೈಗೊಂಡಿದ್ರೆ ಇಷ್ಟೊತ್ತಿಗೆ ಎಲ್ಲ ಕಂಪ್ಲೀಟ್ ಆಗಿರ್ತಕ್ಕಂಥದ್ದು ಆಗವು. ನಾನು ಎಲ್ಲರಿಗೂ ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ. ಒಂದು ತಿಂಗಳೊಳಗಡೆ ಇದನ್ನು ಆಲ್ಮೋಸ್ಟ್ ಆಲ್ ಎಲ್ಲವನ್ನು ಕಂಪ್ಲೀಟ್ ಮಾಡ್ತಕ್ಕಂಥದ್ದು ಮಾಡ್ತೀವಿ. ಕೆಲವನ್ನು ಹೊರತುಪಡಿಸಿ ಯಾವ ಓವರ್ ಹೆಡ್ ಟ್ಯಾಂಕ್ ಆಗಬೇಕು ಅವೆಲ್ಲವೂ ಕೂಡ 3-4 ತಿಂಗಳು ಬೇಕಾಗುತ್ತೆ ಕಟ್ಟೋಕ್ಕೆ. ಅವು ಬಿಟ್ಟು ಮಿಕ್ಕಿದಾಗ ಸಣ್ಣ ಪುಟ್ಟ ತೊಂದರೆಗಳಿರ್ತಕ್ಕಂಥದ್ದನ್ನ ಬಗೆಹರಿಸಿ ಅವು ಸರಿಪಡಿಸಿ ಎಲ್ಲವನ್ನು ಕೂಡ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಸುಮಾರು 90% ಇದೊಂದು ತಿಂಗಳೊಳಗೆ ಸರಿಪಡಿಸ್ತಕ್ಕಂಥದ್ದು.
ರಾಮನಗರ ಹಾಸನದಲ್ಲಿ ಇಲ್ದಿದ್ದಂತಹ ಒಂದು ಇದು ತುಮಕೂರಲ್ಲಿ ಯಾಕೆ ಅಂತ 20%ವರ್ಗೂ
ಯಾವುದು
ಟೆಂಡ್ರು
ಅದ್ರ ಬಗ್ಗೆ ನನಗೆ ಐಡಿಯಾ ಇರಲಿಲ್ಲ.
ತುಮಕೂರಲ್ಲಿ ಟೆಂಡ್ರ್ ಕೊಡ್ತೀನಿ.
ಈಗ ಕಾಂಟ್ರಾಕ್ಟರ್ ಅದ್ರ ಬಗ್ಗೆ ಗಮನಕ್ಕೆ ತಂದವರೆ. ನಾನು ಅವರು ಕಾಂಟ್ರಾಕ್ಟರ್ಗೂ ಬರೋಕೆ ಹೇಳಿದ್ದೀನಿ. ನಾನೇ CO ಹತ್ರ ಮಾತಾಡಿ ಅದನ್ನು ಸರಿಪಡಿಸ್ತಕ್ಕಂಥದ್ದು ಮಾಡ್ತೀನಿ. ಇಲ್ಲ, ನಾನು ವಿಚಾರಿಸಿದೆ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ, ಹಾಸನಲ್ಲೂ ಕೂಡ ಹಿಡಿತಾರೆ ಅಂತಕ್ಕಂಥದ್ದು ಅವ್ರು ಹೇಳಿದ್ದಾರೆ. ನೋಡೋಣ, ಅವ್ರು ಹಾಸನಲ್ಲಿ ಹಿಡಿಯುತ್ತಾರ ಇಲ್ಲಿ ಹಿಡಿಯಲ್ವ ಅನ್ನೋದ್ರ ಬಗ್ಗೆ ನಾನು CO ಹತ್ರ ಕೂತ್ಕೊಂಡು ನಾನೇ ಹೋಗಿ ಸೆಟೈಟ್ ಮಾಡ್ತಕ್ಕಂಥ ಮಾಡ್ತೀನಿ.
ಕಾಂಟ್ರಾಕ್ಟರ್ಗಳು ಇದು ಗುಣಮಟ್ಟದ ಮಾಡಲ್ಲ ಅಂತೇಳಿ ಒಂದು ನಡೀತಾನೆ ಇದೆ. ಗುಬ್ಬಿ ಹೊಸಳ್ಳಿ ಇವತ್ತವರೆಗೂ ನೀರು ಬಿಟ್ಟಿಲ್ಲ, ಆಗಿ 3 ವರ್ಷ.
ಆ ಥರದವೇ ಕೆಲವು ಸಮಸ್ಯೆ ಆಗಿರ್ತಕ್ಕಂಥದ್ದು. ನಾನು ಯಾರ್ಯಾರು ಆ ಥರದವು ನಾವು ಫಸ್ಟ್ ಪ್ಲೇಸಲ್ಲಿ ಮಾಡಿ 2021ರಾಗ ಮಾಡಿ ಟೆಂಡ್ರ್ ತಗೊಂಡು ಇದುವರೆಗೂ ಮಾಡಿದ್ವು, ಅವೆಲ್ಲವನ್ನು ಕೂಡ ರೀಸೆಂಟ್ ಮಾಡಿ ರೀಟೆಂಡ್ರ್ ಕರೆಯೋಕ್ಕೆ ಹೇಳಿದ್ದೀವಿ. ಈಗಾಗಲೇ ಅವ 15 ದಿವಸಕ್ಕೆ ಇಲ್ಲಿಂದ ಪ್ರಪೋಸಲ್ಲು ಕೂಡ ಈ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕಳ್ಸೋಕೆ ಹೇಳಿದ್ದೀವಿ. ಅವು ಕಳಿಸ್ಬಿಟ್ಟು ಯಾರ್ಯಾರು ಆ ಥರ ಇದಾವೋ ಅಥವಾ ಅವೆಲ್ಲನ ರೀಸೆಂಟ್ ಮಾಡಿಸ್ತಕ್ಕಂಥದ್ದು ಮಾಡ್ತೀವಿ.
ಎಷ್ಟು ದಿನ ಟೈಮ್ ಕೊಡಿದೆ ಸರ್ ಎಲ್ಲ ಕಾಂಟ್ರಾಕ್ಟರ್ಗಳು?
ನಾವು 15 ಡೇಸಲ್ಲಿ ಕೆಲಸ ಶುರು ಮಾಡಿರಬೇಕು. 15 ಡೇಸಲ್ಲಿ ಯಾರು ಕೆಲಸ ಶುರು ಮಾಡಿರೋರು ಅವೆಲ್ಲವನ್ನು ಕೂಡ ನಾವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ರೀಸೆಂಟ್ ಮಾಡೋಕ್ಕೆ ಪ್ರಪೋಸಲ್ ಕಳಿಸಿ ಅಂತ ಹೇಳ್ಬಿಟ್ಟು ಈಗ ಆಲ್ರೆಡಿ ನಮ್ಮ AWಗೆ ಹೇಳಿದ್ದೀವಿ, ಅದನ್ನು ಕಳಿಸ್ತೀವಿ.
ಕೆಲಸ ಆಗಲಿಲ್ಲ ಅಂದ್ರೆ ಏನು ಮಾಡ್ತೀವಿ?
ಸರ್, ಈಗ ಒಂದು ತಿಂಗಳಿಂದ
ಕೆಲಸ ಆಗಲಿಲ್ಲ ಅಂದರೆ ಮುಂದಿನ ಕ್ರಮ ಏನು?
ರೀಸೆಂಟ್ ಮಾಡಿ ರಿಟರ್ನ್ ಕರಿತೀವಿ, ಅವರೆಲ್ಲ ಮಟ್ಕೋಲ್ ಹಾಕತ್ತೀವಿ. ಯಾರ್ಯಾರು ಕಾಂಟ್ರಾಕ್ಟ್ ಇದುವರೆಗೂ ಏನು ಕೆಲಸ ಮಾಡ್ಯಾರೋ ಅವರೆಲ್ಲರೂ ಕೂಡ ಏನೇನು ಖರ್ಚು ಮಾಡ್ಯಾರೋ ಅವೆಲ್ಲ ದುಡ್ಡು ಹೋಗುತ್ತೆ, ಅದೆಲ್ಲ ನಾವು ಸರ್ಕಾರಕ್ಕೆ ಮಟ್ಕೋಲ್ ಹಾಕತ್ತೀವಿ.
ಸರ್, ಈಗ ತಹಸೀಲ್ದಾರ್ ಸಹ ಒಂದು ತಿಂಗಳೇ ಒಂದು 2 ತಿಂಗಳಿಂದ ರಿವ್ಯೂ ಮಾಡಿದ್ವಿ ಇದನ್ನೇ ಇದೇ ಥರನೇ. ಆದರೆ ಎಲ್ಲ ಒಂದು ಕಡೆ ಕೆಲಸ ಇನ್ನೂ ಆಗಿಲ್ಲ.
ತಹಸೀಲ್ದಾರ್ ಏನು ಮಾಡಿದ್ರು ನನಗೆ ಗೊತ್ತಿಲ್ಲ. ನಾನು ಮಾಡಿದ್ದು ಇವತ್ತು ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೂ ಸೂಚನೆ ಕೊಟ್ಟಿದ್ದೀನಿ, AW ಸೂಚನೆ ಕೊಟ್ಟಿದ್ದೀನಿ. ಇಮ್ಮಿಡಿಯೇಟಾಗಿ ಯಾವ 15 ದಿವಸದೊಳಗೆ ಕೆಲಸ ಹಿಡಿದಿಲ್ವೋ ಅವೆಲ್ಲವನ್ನು ಪ್ರಪೋಸಲ್ನ ರೀಟೆಂಡರ್ ಮಾಡೋಕ್ಕೆ ಈ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕಳಿಸಿ ಅಂತ ಹೇಳಿದ್ದೀನಿ. ಅವರು ನೋಟಿಸ್ ಕೊಡಬೇಕಾಗ್ತದೆ, 15 ದಿವಸದಾಗ ಅವ್ರು ನೋಟಿಸ್ ಕೊಡ್ತಾರೆ. ಒಂದು ತಿಂಗಳಲ್ಲಿ ಯಾರು ಹಿಡಿಯಲ್ವೋ ಅವರೆಲ್ಲರಿಗೂ ಕೂಡ ರೀಸೆಟ್ ಮಾಡ್ತಕ್ಕಂಥದ್ದು ಮಾಡ್ತೀವಿ.
ಯೂಶಲಿ
ಕೃಷ್ಣಪ್ಪ ಗೊತ್ತಿರ್ಬೇಕು, ಅವ್ರು ಯಾವಾಗ ಶಾಸ್ತ್ರ ಹೇಳ್ತಾ ಇದ್ರು ಗೊತ್ತಿಲ್ಲ. ನಾನಂತೂ ನನ್ನ ಜೀವನದ ಶಾಸ್ತ್ರವೂ ನಂಬಲ್ಲ, ನಾನು ಶಾಸ್ತ್ರನೂ ಹೇಳಲ್ಲ.
ಅಲ್ಲ, ಜುಲೈ 5ಕ್ಕೆ ಮುಖ್ಯಮಂತ್ರಿ ಸಭೆ ಕರೆದಾಗ ಹೇಮಾವತಿ ವಿಚಾರದಲ್ಲಿ ಏನು ಮಾತಾಡ್ತಾರೆ ಶಾಸಕರಾಗಿ?
ಸರ್, ನಮ್ಮದು ಡೇ ಒನ್ನಿಂದಲೂ ನಮ್ಮ ನಿಲುವು ಸ್ಪಷ್ಟವಾಗಿದೆ.
ಏನು ಮಾತಾಡ್ತಾರೆ?
ನಾವು ಪೈಪ್ಲೈನ್ ಕ್ಯಾನಲ್ಲು ಆಗಬಾರ್ದು ಅನ್ನೋದೇ ನಮ್ಮ ನಿಲುವು. ನಾನು ಯಾವ ಸಂದರ್ಭದಲ್ಲಿ ಎಲ್ಲಿ ಮೀಟಿಂಗ್ ಕರೆದಾಗ ಯಾವ ಪ್ರೆಸ್ಸಲ್ಲಿ ಹೇಳಿದಾಗಲೂ ಕೂಡ ನಾನು ಅದ್ರ ಪರವಾಗಿಲ್ಲ, ಅದ್ರ ವಿರುದ್ಧವಾಗಿ ಇರ್ತಕ್ಕಂಥದ್ದು. ನಾನು ಮುಖ್ಯಮಂತ್ರಿಗಳು ಕರೆದ್ರು ಕೂಡ ಅದನ್ನೇ ಹೇಳ್ತಕ್ಕಂಥದ್ದು, ಡೆಪ್ಯೂಟಿ CM ಕರೆದಾಗಲೂ ಅದನ್ನೇ ಹೇಳಿದ್ದೀನಿ. ಅದೆಲ್ಲ ರೆಕಾರ್ಡ್ ಇದೆ, ನೀವು ತೆಗೆಸಿ ನೋಡಿ. ನಾನು ಡೆಪ್ಯೂಟಿ CM meeting ಕರೆದಾಗ ಮಾತಾಡಿರ್ತಕ್ಕಂಥದ್ದು. ನಾನು ಕೂಡ ಓಪನ್ ಕ್ಯಾನೆಲ್ಲ ನೀವು ವೈಡನ್ ಮಾಡ್ಕೊಂಡು ತಗೊಂಡೋಗಿ ನನ್ನ ಬಗ್ಗೆ ಒತ್ತಾಯ ಮಾಡೋದು ಬಿಟ್ಟರೆ ನಾನು ಕೂಡ ಪೈಪ್ ಲೈನ್ಗೆ ವಿರೋಧ ಇರ್ತಕ್ಕಂಥವ್ರು. ಅದನ್ನೇ ವಿಚಾರ ನಾನು ಮುಖ್ಯಮಂತ್ರಿಗಳು ಕರೆದಾಗಲೂ ಕೂಡ ನಾನು ವಿಚಾರ ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದು.
2020
ನಮ್ಮಲ್ಲಿ UGD ಬಗ್ಗೆ ಈಗ ಪೂರ್ಣ ಪ್ರಮಾಣದಲ್ಲಿ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಂದು ಎಲ್ಲವನ್ನು ಕೂಡ ನೋಡಿ ಎಷ್ಟು ಆಗ್ಬೋದು ಅನ್ನೋದು ಒಂದು ಸರ್ವೆ ಮಾಡಿಸಿ ಒಂದು ಎಸ್ಟಿಮೇಟ್ನ DPR ತಯಾರು ಮಾಡಲಿಕ್ಕೆ ಹೇಳಿದ್ದೀನಿ. DPR ತಯಾರು ಮಾಡಿದ್ರೆ ಅದೆಷ್ಟು ಅಮೌಂಟ್ ಆಗುತ್ತೋ ಅದನ್ನ ಸರಿ ಬಿಡುಗಡೆ ಮಾಡಿಸಿ ಕಂಪ್ಲೀಟ್ ಮಾಡಿಸ್ತಕ್ಕಂಥದ್ದು ನಾವು ಮಾಡ್ತೀವಿ. ಈಗ STP ವರ್ಕಿಗೆ 2.5 ಕೋಟಿ ರಿಲೀಸ್ ಆಗಿದೆ, ಆ ವರ್ಕ್ ನಡೀತಾ ಇದೆ, ಅದನ್ನು ಪ್ರಾರಂಭ ಮಾಡ್ತೀವಿ. ಇನ್ನು ನಮ್ಮಲ್ಲಿ ಕಲೆಕ್ಷನ್ ಹಾಕೋಕ್ಕೋಸ್ಕರ ಹೌಸ್ ಕಲೆಕ್ಷನ್ ಹಾಕೋಕ್ಕೋಸ್ಕರ ಎಲ್ಲೆಲ್ಲಿ ಪೆಂಡಿಂಗ್ ಇದೆ ಅವೆಲ್ಲವನ್ನು ಕೂಡ ಮತ್ತು ಕೆಲವೆಲ್ಲ ಹೊಸ ಲೇಔಟ್ ಆಗಿದೆ. ಹೊಸ ಲೇಔಟ್ಗಳು ಕೂಡ ನಾವು ಯಾವ ರೀತಿ ಇದಕ್ಕೆ ಲೆವೆಲ್ ಪರ್ಮಿಟ್ ಮಾಡುತ್ತಾ ಇದಕ್ಕೆ ಕನೆಕ್ಷನ್ ಹಾಕೋಕ್ಕೆ ಅನ್ನೋದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಒಂದು DPR ತಯಾರು ಮಾಡೋಕ್ಕೆ ಇವತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರು ನಮ್ಮ ವಾಟರ್ ಸಪ್ಲೈ ಬೋರ್ಡ್ನಲ್ಲಿ ಹೇಳಿದ್ದೀನಿ. ಅದನ್ನು ಅವರು ನೆಕ್ಸ್ಟ್ 15 ಡೇಸ್ ನನಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಕೊಟ್ಟರೆ ಅದನ್ನು ಕೂಡ ನಾನು ಸರ್ಕಾರದ ಜೊತೆ ಮಾತಾಡಿ ಅಪ್ರೂವ್ ಮಾಡಿಸ್ತಕ್ಕಂಥದ್ದು ಮಾಡ್ತೀನಿ.
ಮಟ್ಟದೊಳದ ಕೆರೆ ಕೊರಟಗೆರೆ ಕೂಡ ವಿಸಿಟ್ ಮಾಡಿದ್ರು. ನಮ್ಮ ತಾಲೂಕಿಗೆ ಅಲೋಕೇಶನ್ಸ್ ಇದೆ, ಒಂದೆರಡು ಮೂರು ಕೆರೆಗೆ ಇರುತ್ತೆ. ಅದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀವಿ?
ಇಲ್ಲ, ನಾನು ಮೊನ್ನೆ ಕೂಡ ನಾನು ಚೀಫ್ ಇಂಜಿನಿಯರು ಹತ್ರ ಮಾತಾಡಿದೆ. ಈಗ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮೊನ್ನೆ ಮೀಟಿಂಗ್ ಮಾಡಿ ಕೋಲಾರ ಜಿಲ್ಲೆಗೆ ಫಸ್ಟು ನೀರು ಹರಿದು ಬಿಡಲಿ, ಇಲ್ಲಿ ಕುಡಿಯೋ ನೀರಿನ ಕುಡಿಯೋ ನೀರಿಗೆ ಅಲೋಕೇಶನ್ ಆಗಿರೋದು ಮಾತ್ರ ಕಾಮಗಾರಿ ತಗೊಳ್ಳಿ, ಕೆರೆ ತುಂಬಿಸ್ಲಿಕ್ಕೆ ತಗೊಂಡಿರ್ತಕ್ಕಂಥ ಕಾಮಗಾರಿ ಕೈಗೆ ಎತ್ಕೊಂಬಾಡಿ, ಅಕಸ್ಮಾತ್ ಎತ್ಕೊಂಡ್ರು ಔಟ್ಲೆಟ್ ಇಡಬಾಡಿ ಅಂತ ಹೇಳಿದ್ರು. ಅದರಿಂದ ನಾನು ನಮಗೂ ಕೂಡ ಕೆರೆ ತುಂಬಿಸ್ತಕ್ಕಂಥದ್ದಕ್ಕೆ ನಾವು ಪ್ರೋಗ್ರಾಮ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಒತ್ತಾಯ ಮಾಡಿದೆ. ಅದರಿಂದ ಈ ರೀತಿ ಹೇಳಿದ್ದಾರೆ. ನಾನು ಅದನ್ನು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ನೋಡ್ತೀನಿ ಏನೇನಾಗುತ್ತೆ.
ಕಾಡುಗೊಲ್ಲರ ಶ್ರೇಯೋಭಿವೃದ್ಧಿಗೆ ಪ್ರತ್ಯೇಕವಾಗಿ ಕಾಡುಗೊಲ್ಲ ನಿಗಮದಲ್ಲಿ ದೊರೆಯುವ ಸರ್ಕಾರದ ಸವಲತ್ತುಗಳನ್ನು ತಾಲೂಕಿನ ಕಾಡುಗೊಲ್ಲರಿಗೆ ಸಮರ್ಪಕವಾಗಿ ನೀಡಿ ಎಂದು ಗೊಲ್ಲ ಸಮುದಾಯದ ಮುಖಂಡರು ಚಿಕ್ಕನಾಯಕನಹಳ್ಳಿ ಶಾಸಕ ಸುರೇಶ್ ಬಾಬು ಅವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದರು. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕಾಡುಗೊಲ್ಲರ ಕ್ಷೇಮ ಅಭಿವೃದ್ಧಿಗೋಸ್ಕರ ಶಾಸಕರನ್ನ ಭೇಟಿ ಮಾಡಿ ತಾಲೂಕಿನಲ್ಲಿ ಕಾಡುಗೊಲ್ಲರ ಸಂಖ್ಯೆ ಹೆಚ್ಚಾಗಿದ್ದು, ಕಾಡುಗೊಲ್ಲರ ಶ್ರೇಯೋಭಿವೃದ್ಧಿಗೆ ಪ್ರತ್ಯೇಕವಾಗಿ ಕಾಡುಗೊಲ್ಲ ನಿಗಮದಲ್ಲಿ ದೊರೆಯುವ ಸರ್ಕಾರದ ಸವಲತ್ತುಗಳನ್ನು ತಾಲೂಕಿನ ಕಾಡುಗೊಲ್ಲರಿಗೆ ಸಮರ್ಪಕವಾಗಿ ನೀಡಿ ಎಂದು ಗೊಲ್ಲ ಸಮುದಾಯದ ಮುಖಂಡ ಶಾಸಕರಿಗೆ ಬೇಡಿಕೆ ಇಟ್ಟರು. ಇದೇ ಸಂದರ್ಭದಲ್ಲಿ ತಾಲೂಕು ಕಾಡುಗೊಲ್ಲ ಅಧ್ಯಕ್ಷ ಹಾಗೂ ತುರುವೇಕೆರೆ ತಿಪಟೂರು ವಿಭಾಗದ ತಾಲೂಕು ಅಧ್ಯಕ್ಷರುಗಳು ಹಾಜರಿದ್ದು, ಬಾಣದೇವರಹಟ್ಟಿಯ ಕಾಡುಗೊಲ್ಲ ಮುಖಂಡ ಪಾಂಡುಕುಮಾರ್, ಗಿರಿಯಪ್ಪ, ಸ್ವಾಮಿ ಬಾಣಯ್ಯ ಹಾಗೂ ಹುಚ್ಚನಟ್ಟಿ ಮಂಜುನಾಥ್ ಹಾಜರಿದ್ದರು.
ಹಲೋ, ಏನು ಶಂಕರು, ಸಮಾಚಾರ? ಚೆನ್ನಾಗಿದೆ? ನೀನು ಅಲ್ಲೆಲ್ಲ ಕೂತಿದ್ದೆ. ಈಗ ನಿನ್ನೆ ಮಾತಾಡೋಣ ಅಂದ್ವಿ, ಆಗಲಿಲ್ಲ ಸರ್. ನಿನ್ನೆ ಅಲ್ಲಿ ಇದರಲ್ಲಿ ಸಡನ್ನಾಗಿ ಮುಗಿದ ತಕ್ಷಣ ಕುಮಾರಣ್ಣ ಡೆಲ್ಲಿಗೆ ಹೊರಟೋಗ್ಬಿಟ್ರು. ಹಾಗಾಗಿ ನಿಮ್ಮೆದುರಿಗೆ ಅವ್ರಿಗೆ ಅಲ್ಲಿಗೆ ಮಾತಾಡ್ತೀನಿ. ಇಲ್ಲ, ಮೊನ್ನೆ ಡೆಲ್ಲಿಗೆ ಹೋದಾಗ ನಾನು ಮಾತಾಡಿ ಬಂದಿದ್ದೀನಿ.
ಅಲ್ಲ, ಅವರು ಇಂಟ್ರೆಸ್ಟ್ ಆಗಿ ದೇವೇಗೌಡರು ಫಾಲೋ ಮಾಡಿದ್ದಾರೆ ಸರ್.
ಈ ಖಂಡಿತ ಹೇಳಿದ್ರು, ಖಂಡಿತ ಮಾಡ್ತೀನಿ ಅಂದರು.
ದೇವೇಗೌಡರು ಇವನ್ ಜಾಯಿಂಟ್ ಡೈರೆಕ್ಟರ್ಗಾಗಲಿ ಡೈರೆಕ್ಟರ್ಗಾಗಲಿ ಫೈಲ್ ಇಲ್ಲದೆ ಬಿಟ್ಟಿರಲಿಲ್ಲ. ಪ್ರತಿ ಸಲ ಅವರೇ ಫೋನ್ ಮಾಡಿ, ರಾಜ್ಕುಮಾರ್ ಅಂತ ಜಾಯಿಂಟ್ ಡೈರೆಕ್ಟರ್ ಇದ್ರು ನನಗೆ ಅವಾಗ ಅವರೇನೆ ನೇರವಾಗಿ 16 ಸಲ ಕ್ಲಿಯರ್ ಮಾಡ್ತೀವಿ, ಕ್ಲಿಯರ್ ಮಾಡ್ತೀವಿ ದೇವೇಗೌಡರು. ಇದು ಮುಗಿದ.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.